Hi hello, welcome back to my channel. ನಾನು ಅರ್ಚನಾ. ಎಸ್, ಇವತ್ತು ನಾನು ಒಂದು ಕ್ವಿಕ್ ಆ್ಯಂಡ್ ಈಸಿ ರೆಸಿಪಿನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಎಸ್, ಬನ್ನಿ ನಾನು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಸೊ ಈ ವಿಡಿಯೋ ಬಂದು ಬಿಗ್ನರ್ಸ್ಗೆ, ಸೊ ಯಾರು ಸ್ಟಾರ್ಟಿಂಗು ಸ್ನ್ಯಾಕ್ಸ್ ಮಾಡೋದಕ್ಕೆ ಬಜ್ಜಿ ಬೋಂಡ ಮಾಡೋಕ್ಕೆ ಬರೋದೇ ಇಲ್ವೋ ಅಂಥವ್ರಿಗೆ ಈ ವಿಡಿಯೋ ನಾನು ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ನೋಡಿ, ಕಡಲೆ ಹಿಟ್ಟನ್ನು ತಗೊಂಡು ಕಡಲೆ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಟೇಸ್ಟ್ಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ ಮತ್ತು ಸ್ವಲ್ಪ ಸೋಡಾನ ಹಾಕ್ತಾಯಿದ್ದೀನಿ. ಸೋಡಾ ಹಾಕೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಬಜ್ಜಿ ಅಂತ ಅಷ್ಟೇ. ಒಂದು ಚಿಟಿಕೆ ಅಷ್ಟು ಹಾಕ್ಕೊಂಡ್ರೆ ಸಾಕು. ಅದನ್ನು ಮೂರೂ ನೀರು ಹಾಕ್ದೇ ಫಸ್ಟ್ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಅದ್ರ ಜೊತೆ ಚೆನ್ನಾಗಿ ಹೊಂದ್ಕೊಳುತ್ತೆ. ಆಮೇಲೆ ನಾವು ನೀರನ್ನು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಈ ರೀತಿ ಮಾಡ್ಕೊಬೇಕಾಗುತ್ತೆ. ಅಂದರೆ ಒಂದು ಅದಕ್ಕೆ ಬರೋ ಥರ ಮಾಡ್ಕೊಬೇಕಾಗುತ್ತೆ. ಅದನ್ನು ನೀಟಾಗಿ ಕಲಿಸ್ಬೇಕಾಗುತ್ತೆ. ಫುಲ್ ತಿಕ್ಕಾಗೂ ಮಾಡಬಾರ್ದು, ಹಾಗಂತೇಳಿ ಫುಲ್ ತೆಳುವಾಗಿ ಮಾಡಿದ್ರೂ ಚೆನ್ನಾಗಿರಲ್ಲ. ಇಲ್ಲಿ ಬಂದು ನಾನು ಕ್ಯಾಪಿಸಿಕಮ್ ಬಜ್ಜಿ ಮಾಡ್ತಾ ಇರೋದು. ಸೊ ಮೂರು ಕ್ಯಾಪ್ಸಿಕಮನ್ನು ತಗೊಂಡಿದ್ದೀನಿ. ನಮಗೆ ಅಷ್ಟು ಕ್ವಾಂಟಿಟಿ ಸಾಕಾಗುತ್ತೆ, ಹಾಗಾಗಿ ನಾನು ಮೂರು ತಗೊಂಡಿದ್ದೀನಿ. ನಿಮಗೆ ಕಮ್ಮಿ ಇದ್ದರೆ ಒಂದು ತಗೊಂಡ್ರು, ಟೂ ಮೆಂಬರ್ಸ್ ಇದ್ದರೆ ಒಂದಾದ್ರೂ ಸರಿ ಹೋಗುತ್ತೆ. ಸೊ ನಾನು ಮೂರು ಕ್ಯಾಪ್ಸಿಕಮ್ನ ತಗೊಂಡು ತುಂಬ ಫ್ರೆಶ್ ಆಗಿತ್ತು, ಅದಕ್ಕೆ ಮಾಡಬೇಕು ಅಂತ ಅನ್ನಿಸ್ತು. ಹಾಗೆ ಆ ರೆಸಿಪಿನೂ ಕೂಡ ನಿಮಗೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಫೈನಲಾಗಿ ಬಾಯ್ಲ್ ತುಂಬ ಚೆನ್ನಾಗಿ ಹೀಟ್ ಆದಮೇಲೆ ಒಂದು ಒಂದು ಸ್ವಲ್ಪ ಹಿಟ್ಟನ್ನು ಅದರಲ್ಲಿ ಹಾಕಿ ಚೆಕ್ ಮಾಡಿ ಫೈನಲಾಗಿ ನಾನು ಈ ರೀತಿ ಅದರಲ್ಲಿ ಡಿಪ್ ಮಾಡಿಬಿಟ್ಟು ಕ್ಯಾಪ್ಸಿಕಮ್ನ ಹಾಕಿದೆ. ಇಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂತು. ಇವಾಗಿರುವಂಥ ವೆದರ್ಗೆ ಇದೊಂದು ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಇಷ್ಟು ಫ್ರೆಂಡ್ಸ್ ವಿಡಿಯೋ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you friends.